ಕರ್ನಾಟಕದ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು ರೀ. ನಾ ಸುನೀತಾ ಮೇಡಮ್ ಮಾತಾಡೋದು. ನಾ ಇಲ್ಲಿ ಅಥಣಿ ತಾಲೂಕಿಗೆ ಬಂದಿದ್ದೀನಿ. ದೇಸಾರಟ್ಟಿ ಅಂತಂದು ಊರೈತಿ. ಇಲ್ಲಿ ಒಂದು ಗೊಂಜಾಳ ಪ್ಲಾಟಿಗೆ ಬಂದಿದ್ದೇನೆ ನಾ. ಮತ್ತು ಇದಕ್ಕೆ ಬರೀ ಮಲ್ಟಿಪ್ಲೈಯರ್ ಅಷ್ಟೇ ಯೂಸ್ ಮಾಡಿದರು. ಅಗದಿ ಸ್ವಲ್ಪ ಪ್ರಮಾಣದಾಗ ಅಷ್ಟೇ, ಒಂದು ಸ್ವಲ್ಪ ಪ್ರಮಾಣದಾಗ ಕೆಮಿಕಲ್ ಯೂಸ್ ಮಾಡಿ ಮಲ್ಟಿಪ್ಲೈಯರ್ ಯೂಸ್ ಮಾಡಿದರು. ರಿಸಲ್ಟ್ ಯಾವ ಥರ ಬಂದೈತೆ ನೋಡ್ರಿ. ಯಾಕಂದ್ರೆ ಈಗ ಭಾಳ ಕೆಮಿಕಲ್ದಿಂದ ಎಷ್ಟೋ ಎಷ್ಟು ಕೆಮಿಕಲ್ ಹಾಕಿರೂ ಬೆಳೆ ಸರಿಯಾಗಿ ಬರಂಗಿಲ್ಲ. ನಮ್ಮ ಮಲ್ಟಿಪ್ಲೈಯರ್ದಿಂದ ಯಾವ ಥರ ರಿಸಲ್ಟ್ ಬಂದೈತೆ ನೀವು ನೋಡ್ರಿ. ಎಷ್ಟು ಭಾರಿ ತಪ್ಪಲು ಅಡಾಗ್ಲ, ತಪ್ಪಲು ದಿಪ್ಪ ಯಾವ ಥರ ಬಂದೈತೆ ನೋಡ್ರಿ ನೀವು. ಈಗ ನಾ ಎಲ್ಲ ವಿಡಿಯೋ ಮುಖಾಂತರ ಎಲ್ಲ ತೋರಿಸ್ತೇನೆ. ಮತ್ತು ಈಗ ಸಫಿಸೆಂಟಾಗಿ ಮಳಿನೂ ಆಗಿಲ್ಲ ಈ ಕಡೆ ಅಥಣಿ ತಾಲೂಕಕ್ಕೆ. ಒಂದೊಂದು ಕಡೆ ಆಗೈತೆ, ಮಸ್ತ್ ಮಹಾಪೂರ್ ಬಂದೈತಿ, ಎಲ್ಲ ಬಂದೈತಿ. ಆದ್ರೆ ನಮ್ಮ ಅಥಣಿ ತಾಲೂಕಕ್ಕೆ ಒಂದೊಂದು ಕಡೆ ಒಂದಿಷ್ಟು ಮಳೆ ಇಲ್ಲ. ಆದ್ರೆ ನೋಡಿ ರಿಸಲ್ಟ್ ನೋಡ್ರಿ. ಇವತ್ತು ಡೇಟ್ ಎಷ್ಟು ಅಂದ್ರೆ ಆಗಸ್ಟ್ 11 ತಾರೀಕು 2024. ನಾ ಇಲ್ಲಿ ಬಂದಿದ್ದೇನೆ ನೋಡ್ರಿ. ತಪ್ಲ ನೋಡ್ರಿ ಯಾವ ಥರ ಬಂದೈತಿ. ಹಾಂ, ಕೈ ಹಿಡಿಯಪ್ಪಿ ನೋಡ್ರಿ, ದಂಟು ಎಷ್ಟು ದೀಪ ಆಗ್ಯಾವು
ಸಂಡಾಸ್ ಐತ್ರಿ. ಸಂಡಾಸ್.
ನೋಡ್ರಿ. ಇದು ತಪ್ಲ ಎಷ್ಟು ಅಡಾಗ್ಲಾಗೈತಿ ನೋಡ್ರಿ. ತಪ್ಲ ನೋಡ್ರಿ, ಇದು ಎಷ್ಟು ಅಡಾಗ್ಲಾಗೈತಿ. ಬರ್ರಿ ಮೇಡಮ್, ಶಶಿಕಲಾ ಮೇಡಮ್ ಬರ್ರಿ. ಇಲ್ಲಿ ನೋಡ್ರಿ ತಪ್ಲ. ಹಿಂಗೆ ಕೈ ಇಡ್ರಿ, ಕೈ ಇಡ್ರಿ. ಹಿಂಗೆ ನೋಡ್ರಿ ಎಷ್ಟು ಹಿಂಗೆ ಹಿಡೀರಿ. ಹಾಂ, ಹಿಂಗೆ ಹಿಡೀರಿ ನೋಡ್ರಿ. ತಪ್ಲ ಎಷ್ಟು ಅಡಾಗ್ಲೈತಿ. ಒಂದು ಗೇನ ಎಷ್ಟು ನೋಡ್ರಿ, ಈ ಥರ ತಪ್ಲ ಆಗೈತಿ. ಮತ್ತು ಏನು ದಂಟು ದಿಪ್ಪಿದಾವು. ಮಳೆ ಆಗ್ತಿದ್ರಂದ್ರೆ ಇದು ಯಾವ ಥರ ಬರ್ತಿತ್ತು ಅನ್ನೋದು ನೋಡ್ರಿ ನೀವು. ಮತ್ತು ಈಗ ನೋಡ್ರಿ ಎಷ್ಟು ಚಂದ ಹಾಕಾತೈತಿ, ಎರಡೆರಡು ಎರಡೆರಡು ಹಾಕಾತೈತಿ ರೀ. ನಮಸ್ಕಾರಗಳು ರೀ, ಧನ್ಯವಾದ.